ಮೈಸೂರಿನ ನಾಗರಿಕರೇ ಎಚ್ಚರ ಎಚ್ಚರ! ನಾಳೆ ಬೆಳಿಗ್ಗೆ ಜುಲೈ ಒಂದರಿಂದ ಟ್ರಾಫಿಕ್ ರೂಲ್ಸ್ಗಳು ಕಠಿಣವಾಗಲಿವೆ ಮತ್ತು ದುಬಾರಿಯಾಗಲಿವೆ. ಆದುದರಿಂದ ತಾವುಗಳು ಟ್ರಾಫಿಕ್ ರೂಲ್ಸನ್ನು ಪಾಲಿಸಬೇಕು. ಹೆಲ್ಮೆಟ್ ಇಲ್ಲದೆ ಚಾಲನೆ ಮಾಡುವುದು, ತ್ರಿಬಲ್ ರೈಡಿಂಗ್ ಮಾಡುವುದು ಮತ್ತು ಸೀಟ್ ಬೆಲ್ಟ್ ಇಲ್ಲದೆ ಕಾರು ಓಡಿಸುವುದು ಮುಂತಾದ ಹಲವಾರು ರೀತಿಯ ಕಾನೂನು ಉಲ್ಲಂಘನೆ ಮಾಡುವುದನ್ನು ನಿಲ್ಲಿಸಬೇಕು. ನಾಳೆಯಿಂದ ಮೈಸೂರು ಜಿಲ್ ನಗರ ಮತ್ತು ಜಿಲ್ಲಾದ್ಯಂತ ಕ್ಯಾಮ್ರಾಗಳು ಹಲವಾರು ಕಡೆಗಳಲ್ಲಿ ಫಿಕ್ಸ್ ಆಗಿದ್ದು, ಈ ಕಾರ ಕ್ಯಾಮ್ರಾಗಳು ನಾಳೆಯಿಂದ ವರ್ಕ್ ಮಾಡಲು ಪ್ರಾರಂಭಿಸುತ್ತಿವೆ. ಆದುದರಿಂದ ಇದು ವರ್ಕ್ ಮಾಡಲು ಪ್ರಾರಂಭ ಪ್ರಾರಂಭ ಅಂದರೆ ನಾಗರಿಕರಿಗೆ ಫೈನ್ ಬೀಳಲು ಪ್ರಾರಂಭವಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಆದುದರಿಂದ ನಾಗರಿಕರು ಎಚ್ಚರ ವಹಿಸಿ ನಾಳೆಯಿಂದ ಕಾನೂನು ಉಲ್ಲಂಘನೆ ಮಾಡದೆ ದುಬಾರಿ ಫೈನ್ ಕಾನೂನು ಕಾನೂನು ಉಲ್ಲಂಘನೆ ಮಾಡಿದರೆ ದುಬಾರಿ ಫೈನ್ ಕಟ್ಟಬೇಕಾಗುತ್ತೆ ಎಂಬುದನ್ನು ಮನದಟ್ಟ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ಜಯ ಕರ್ನಾಟಕದ ಕಳಕಳಿಯ ವಿನಂತಿ ಮಾಡಿಕೊಳ್ಳುತ್ತಿದೆ. ಆದುದರಿಂದ ಕಾನೂನು ಪಾಲಿಸಿ ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.